ಎಲ್ರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಭಗವಂತ ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ಕೇಳ್ಕೊತೀನಿ. ನನಗೆ ಸುಮಾರು ಜನ ಕಮೆಂಟ್ ಮಾಡಿದ್ರಿ, ಅಮ್ಮ ನೀವು ವಿಡಿಯೋ ಮಾಡುವಾಗ ಏನಾದರೂ ಟಿಪ್ಸ್ ಕೊಡಿ ಹಾಗಂತ. ತುಮಕೂರಿಂದ ಶಾರದಾ ಅವರು ಕಮೆಂಟ್ ಮಾಡಿದರು, ನೀವು ಸುಲಭವಾದ ಅಡುಗೆಯನ್ನು ಹೇಳ್ಕೊಡಿ ಅಂತಂದ್ಬಿಟ್ಟು ತಿಪ್ಟೂರಿಂದ ಲತಾ ಅವರು ನನಗೆ ಕಮೆಂಟ್ ಮಾಡಿದರು. ಮತ್ತು ಇನ್ನೂ ಸುಮಾರು ಜನ ನೀವು ಅಮ್ಮ ವಾರಕ್ಕೊಂದಿನ ಲೈವ್ ಬನ್ನಿ, ನಾವು ನಿಮ್ಮ ಜೊತೆ ಮಾತಾಡ್ತೀವಿ ಅಂತ ಎಲ್ಲ ಹೇಳಿದರು. ಎಷ್ಟು ಪ್ರೀತಿ ವಿಶ್ವಾಸ ತೋರಿಸ್ತಾ ಇರೋ ಎಲ್ರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತೀನಿ. ನಿಜವಾಗ್ಲೂ ನಿಮ್ಮ ಪ್ರೀತಿ ವಿಶ್ವಾಸ ಹೀಗೆ ಇರಲಿ ಅಂತಂದ್ಬಿಟ್ಟು ನಾನು ಕೇಳ್ಕೊಳ್ತೀನಿ. ಮತ್ತು ನನ್ನ ವಿಡಿಯೋಗಳನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಇರೋ ಎಲ್ರಿಗೂ, ಆ ಮೂಲಕ ನನಗೆ ಪ್ರೀತಿ ವಿಶ್ವಾಸ ನೀಡ್ತಾ ಇರೋ ಎಲ್ರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತೀನಿ. ನಾನು ಇವತ್ತು ಸುಲಭವಾದ ಅಡುಗೆಗೆ ಬೇಕಾದಂಥ ಒಂದು ಪೌಡರನ್ನು ಮಾಡಿ ತೋರಿಸ್ತೀನಿ, ಮಸಾಲೆ ಪುಡಿಯನ್ನು. ಇದು ಸಾಂಬಾರು ಪುಡಿ ಅಂತಲೂ ಹೇಳ್ಬೋದು. ಸಾಂಬಾರು, ಬೇಳೆ ಸಾಂಬಾರಿಗೆ ನಾವು ಉಪಯೋಗಿಸ್ಕೊಳ್ಬೋದು. ಮತ್ತು ಪ್ರತಿಯೊಂದು ಅಡುಗೆ ನೀವು ಏನೇ ಒಂದು ಮೂಲಂಗಿ ಗೊಜ್ಜು ಮಾಡಲಿ, ಬೆಂಡೆಕಾಯಿ ಗೊಜ್ಜು ಮಾಡಲಿ, ನುಗ್ಗೆಕಾಯಿ ಗೊಜ್ಜು ಮಾಡಲಿ, ನೀವು ಏನೇ ಗೊಜ್ಜು ಮಾಡಿಕೊಂಡ್ರೂ ಇದೊಂದು ಪುಡಿ ಮನೆಯಲ್ಲಿದ್ದರೆ ನೀವು ಎಲ್ಲ ಅಡುಗೆಯನ್ನು ಮಾಡ್ಕೋಬೋದು. ಮತ್ತು ಇದು ಕೆಲ್ಸಕ್ಕೆ ಹೋಗೋರಿಗೆ ಮತ್ತು ಬ್ಯಾಚುಲರ್ಸ್ಗೆ ಎಲ್ರಿಗೂ ತುಂಬ ಉಪಯೋಗವಾಗುವಂಥ ಈ ಮಸಾಲೆ ಪುಡಿಯನ್ನು ನಾನು ನಿಮಗೆ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಇದು ಬೇಳೆ ಸಾರಿಗಂತೂ ತುಂಬಾ ತುಂಬ ಚೆನ್ನಾಗಾಗುತ್ತೆ. ಈ ಬೇಳೆ ಸಾರು ಜೊತೆ ನೀವು ಸೊಪ್ಪೆ ಹಾಕ್ಕೊಳ್ಳಿ, ತರಕಾರಿನೇ ಹಾಕ್ಕೊಳ್ಳಿ, ನುಗ್ಗೆಕಾಯಿ ಹಾಕ್ಕೊಳ್ಳಿ, ಏನು ಬೇಕಾದರೂ ಹಾಕ್ಕೊಳ್ಳಿ, ಸಾಂಬಾರು ಮಾತ್ರ ತುಂಬ ಚೆನ್ನಾಗಾಗುತ್ತೆ. ಮತ್ತು ಯಾವುದಾದ್ರೂ ಗ್ರೇವಿಗಳು ಮಾಡ್ಕೊಳ್ಳೋಕ್ಕೂ ಅಷ್ಟೇ, ನೀವು ಇದೊಂದು ಪುಡಿ ಹಾಕ್ಕೊಂಡ್ರೆ ಸಾಕು, ಇನ್ನೇನು ನೀವು ಮಸಾಲೆ ಹಾಕೋ ಹಾಗೆ ಇಲ್ಲ. ಯಾವ ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ ಏನೂ ಹಾಕೋ ಹಾಗಿಲ್ಲ. ಇದೊಂದು ಪುಡಿ ನೀವು ಮನೇಲಿ ಇಟ್ಕೊಂಡ್ರೆ ಬೆಳಗ್ಗೆ ಎದ್ದು ಕೆಲ್ಸಕ್ಕೆ ಹೋಗಬೇಕು, ಅರ್ಜೆಂಟು ನಮಗೆ ಎಲ್ಲ ಥರನೂ ಮಾಡೋಕ್ಕಾಗಲ್ಲ ಅಂತ ಅನ್ನೋರು ಇದೊಂದು ಪುಡಿ ನೀವು ಮನೇಲಿ ಮಾಡಿಟ್ಕೊಂಡ್ರೆ, ಇದನ್ನು ಒಂದು ಸಲ ನೀವು ಮಾಡಿಟ್ಕೊಂಡ್ರೆ ವರ್ಷದವರೆಗೂ ಇದು ಚೆನ್ನಾಗಿ ಇರುತ್ತೆ, ಏನೂ ಆಗೋದಿಲ್ಲ. ಹಾಗಾಗಿ ಇವತ್ತು ಆ ಮಸಾಲೆ ಪುಡಿಯನ್ನು ನಿಮಗೆ ತೋರಿಸೋಣ ಅಂತಂದ್ಬಿಟ್ಟು ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಬನ್ನಿ ವಿಡಿಯೋ ಶುರು ಮಾಡೋಣ. ಇದು ಸ್ವಲ್ಪ ಪ್ರೊಸೀಜರ್ ಜಾಸ್ತಿ ಇದೆ, ಮಾಡೋದು ಸ್ವಲ್ಪ ಕೆಲಸ ಜಾಸ್ತಿ ಇರುತ್ತೆ. ಆದರೆ ಮಾತ್ರ ನೀವು ಒಂದು ಸಲ ಮಾಡಿಟ್ಕೊಂಡ್ರೆ ನೀವು ವರ್ಷದವರೆಗೂ ನೀವು ಬಳಸ್ಬೋದು, ಏನೂ ಆಗೋದಿಲ್ಲ. ಪುಡಿ ನೀರೊಂದು ನಾವು ಸೋಕಿಸ್ಬಾರ್ದು ಅಷ್ಟೇ, ಏನೂ ಆಗೋದಿಲ್ಲ, ಪುಡಿ ಚೆನ್ನಾಗಾಗಿ ಆಗುತ್ತೆ. ಒಂದು ವೇಳೆ ಇದು ಇಷ್ಟೊಂದು ಇಷ್ಟೊಂದು ಕೆಲಸ ಆಗುತ್ತೆ, ನಮ್ಗೆ ಇದನ್ನು ಮಾಡ್ಕೊಳ್ಳೋಕ್ಕಾಗಲ್ಲ ಅಂತ ಅನ್ನೋರು, ಒಂದು ವೇಳೆ ಈ ಪುಡಿ ಏನಾದರೂ ನಿಮಗೆ ಬೇಕು ಅಂತ ಅನಿಸಿದ್ರೆ ನೀವು ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ನಾನು ನಿಮಗೆ ಕೊರಿಯರ್ನಲ್ಲಿ ನಿಮಗೆ ತಲುಪಿಸೋ ವ್ಯವಸ್ಥೆ ಮಾಡ್ತೀನಿ. ಬನ್ನಿ, ತಡ ಮಾಡೋದು ಬೇಡ, ಇನ್ನು ವಿಡಿಯೋ ಶುರು ಮಾಡೋಣ.
ಸಾಂಬಾರ್ ಪುಡಿ ಅಥವಾ ಆಲ್ ಪರ್ಪಸ್ ಪುಡಿ ಮಾಡೋಕ್ಕೆ ಮೊದಲನೇದಾಗಿ ನಮಗೆ ಮೆಣಸಿನ್ಕಾಯಿ, ಒಂದು ಕೆ ಜಿ ಮೆಣಸಿನ್ಕಾಯಿ ಮತ್ತು ಒಂದು ಕೆ ಜಿ ಧನಿಯಾ. ನೋಡಿ, ಒಂದು ಕೆ ಜಿ ಧನಿಯಾ ತಗೊಂಡಿದ್ದೀನಿ. ಇನ್ನು ಅದ್ರ ಜೊತೆಗೆ ಮೆಣಸು, ಜೀರಿಗೆ, ಮೆಂತ್ಯ, ಅರ್ಶಿಣದ ಕೊನೆ, ಕಡಲೆಕಾಳು, ಹೆಸರುಕಾಳು, ಉದ್ದಿನಬೇಳೆ, ತೊಗರಿಬೇಳೆ, ಸ್ವಲ್ಪ ಅಕ್ಕಿ, ಇಂಗು, ಕರಿಬೇವಿನ ಸೊಪ್ಪು ಇಷ್ಟು ತೊಗೊಂಡು ನಾವು ಹುರ್ಕೊಳ್ಬೇಕು. ಈಗ ಫಸ್ಟಿಗೆ ನಾನು ಎಷ್ಟೆಷ್ಟು ಕ್ವಾಂಟಿಟಿ ತೊಗೊಂಡಿದ್ದೀನಿ ಅಂತಂದ್ಬಿಟ್ಟು ಹುರ್ಕೊಳ್ತಾನೆ ನಿಮಗೆ ಹೇಳ್ತೀನಿ ಬನ್ನಿ. ನೋಡಿ, ಒಂದು ಕೆ ಜಿ ಮೆಣಸಿನ್ಕಾಯಿ, ಒಂದು ಕೆ ಜಿ ಧನಿಯಾಗೆ ನಾನು ಇನ್ನೂರು ಗ್ರಾಮ್ನಷ್ಟು ಮೆಂತ್ಯ ತೊಗೊಂಡಿದ್ದೀನಿ. ಸಣ್ಣ ಫ್ಲೇಮ್ ಇಟ್ಕೊಂಡೇ ನಾವು ಎಲ್ಲನೂ ಹುರ್ಕೋಬೇಕು, ದೊಡ್ಡ ಫ್ಲೇಮ್ ಹಾಕೋಕೆ ಹೋಗಬಾರ್ದು, ಏಕೆಂದರೆ ತುಂಬ ಬೇಗ ಸೀದೋಗುತ್ತೆ. ಹಾಗಾಗಿ ನಾವು ಸಣ್ಣ ಫ್ಲೇಮ್ನಲ್ಲೇ ಎಲ್ಲ ಪದಾರ್ಥನೂ ನಾವು ಹುರ್ಕೊಳ್ಬೇಕು. ನೋಡಿ, ಈಗ ಜೀರಿಗೆ ಹುರ್ಕೊಳ್ತಾ ಇದ್ದೀನಿ. ಜೀರಿಗೆ ನಾನು ಕಾಲು ಕೆ ಜಿ ತೊಗೊಂಡಿದ್ದೀನಿ. ಈಗ ಕಾಳುಮೆಣಸು ಹುರ್ಕೊಳ್ತಾ ಇದ್ದೀನಿ. ಇದು ಅಷ್ಟೇ ಸಣ್ಣ ಫ್ಲೇಮ್ನಲ್ಲೇ ನಾವು ಹುರ್ಕೊಳ್ಬೇಕು. ಇದು ಹುರಿದಾಗಿದೆ ಅಂದಾಗ ಚಿಟಪಟ ಅಂತ ಸಿಡಿಯೋಕೆ ಶುರುವಾಗುತ್ತೆ, ಆವಾಗ ಇದು ಆಗಿದೆ ಅಂತ. ಇದನ್ನು ನಾನು ಇನ್ನೂರು ಗ್ರಾಮ್ ತಗೊಂಡಿದ್ದೀನಿ. ಈಗ ಕಡಲೆಕಾಳನ್ನ ಹುರ್ಕೋಬೇಕು. ಇದಂತೂ ನಾವು ಸಣ್ಣ ಫ್ಲೇಮ್ನಲ್ಲೇ ಹುರ್ಕೋಬೇಕು, ಇಲ್ಲಾಂದರೆ ಏನಾಗುತ್ತೆ, ಮೇಲ್ಗಡೆ ಸಿಪ್ಪೆ ಎಲ್ಲ ಸೀದೋದಂಗಾಗುತ್ತೆ, ಒಳಗಡೆ ಕಾಳು ಮೆತ್ತಗಿರುತ್ತೆ. ಆವಾಗ ಪುಡಿ ತುಂಬ ದಿನ ಇಡೋಕ್ಕಾಗಲ್ಲ, ಹಾಳಾಗೋಗುತ್ತೆ. ಹಾಗಾಗಿ ನಾವು ಈ ಕಡಲೆಕಾಳನ್ನು ಸ್ವಲ್ಪ ನಿಧಾನವಾಗಿ ಚೆನ್ನಾಗಿ ಹುರ್ಕೋಬೇಕು. ಇದು ಹೆಸರು ಕಾಳು, ಹೆಸರು ಕಾಳನ್ನ ಕಾಲು ಕೆ ಜಿ ತಗೊಂಡಿದ್ದೀನಿ. ಇದು ಅಷ್ಟೇ ಚೆನ್ನಾಗಿ ಹುರ್ಕೋಬೇಕು. ನಾವು ಕೈಯಲ್ಲಿ ಹಿಡಿದ್ರೆ ಆ ಶಾಖ ತಟ್ಟಬೇಕು, ನಮಗೆ ಅಷ್ಟು ಬಿಸಿ ಆಗಬೇಕು. ಈ ಹೆಸರು ಕಾಳು ಸ್ವಲ್ಪ ಹುರ್ಕೊಂಡಿದ್ದೀವಲ್ವ, ಇದ್ರ ಜೊತೆ ಈಗ ಉದ್ದಿನ ಕಾಳನ್ನು ಹಾಕಬೇಕು. ಉದ್ದಿನ ಕಾಳು ಹಾಕ್ಬಿಟ್ಟು ಸ್ವಲ್ಪ ಹಾಗೆ ಹುರಿತಾ ಇರಬೇಕು. ಇದನ್ನು ಒಂದು ಇನ್ನೂರು ಗ್ರಾಮ್ ಅಷ್ಟು ಹಾಕ್ಕೊಂಡಿದ್ದೀನಿ ನಾನು. ಈಗ ತೊಗರಿಬೇಳೆ ಹುರ್ಕೋತಾ ಇದ್ದೀನಿ. ಈ ತೊಗರಿಬೇಳೆ ಒಂದು ನೂರೈವತ್ತು ಗ್ರಾಮ್ ಅಷ್ಟಾದರೆ ಸಾಕು, ಹೆಚ್ಚಿಗೆ ಏನು ಬೇಡ. ನೂರೈವತ್ತು ಗ್ರಾಮ್ ಹಾಕ್ಕೊಂಡು ನಾವು ನಿಧಾನವಾಗಿ ಸಣ್ಣೂರಿಲ್ಲೇ ನಾವು ಹುರ್ಕೊಂಡು ತೆಗೆದಿಟ್ಕೋಬೇಕು. ಈಗ ಒಂದು ನೂರೈವತ್ತು ಗ್ರಾಮ್ನಷ್ಟು ಅಕ್ಕಿ ಹಾಕ್ಕೊಂಡಿರ್ತೀನಿ. ಅಕ್ಕಿನೂ ಇದ್ರ ಜೊತೆನೇ ಹಾಕ್ಕೊಂಡು ಹುರ್ಕೋತೀನಿ. ಈಗ ಸಾಸಿವೆ ಹಾಕ್ಕೋಬೇಕು. ಸಾಸಿವೆನೂ ಚೆನ್ನಾಗಿ ಹುರ್ಕೊಂಡು ಅದು ಚಿಟಪಟ ಅಂತ ಸಿಡಿಯೋಕೆ ಶುರುವಾಗುತ್ತೆ. ಆವಾಗ ಇದನ್ನು ನಾವು ಕೆಳಗಿಳಿಸ್ಕೋಬೇಕು. ಇನ್ನು ಧನಿಯಾ ಹುರ್ಕೋಬೇಕು. ಇದು ಸ್ವಲ್ಪನೂ ಸೀದೋಗದೆ ಇರೋ ಹಾಗೆ ಸ್ವಲ್ಪ ಸಣ್ಣ ಫ್ಲೇಮ್ನಲ್ಲೇ ನಿಧಾನವಾಗಿ ಹುರ್ಕೋಬೇಕು. ಒಂದು ಕೆ ಜಿ ಮೆಣಸಿನ್ಕಾಯಿಗೆ ಒಂದು ಕೆ ಜಿ ಧನಿಯಾ ತೊಗೊಂಡಿದ್ದೀನಿ. ಇನ್ನು ಮಿಕ್ಕ ಪದಾರ್ಥಗಳೆಲ್ಲ ಈಗ ನಾನು ಹೇಳಿದ್ದೀನಲ್ಲ, ಎಲ್ಲ ಆ ಕ್ವಾಂಟಿಟಿನಲ್ಲಿ ತೊಗೊಂಡಿದ್ದೀನಿ. ಇನ್ನು ಅರ್ಶಿಣದ ಕೊನೆ ಇನ್ನೂರು ಗ್ರಾಮ್ ತೊಗೊಂಡಿದ್ದೀನಿ. ಅದು ಇಲ್ಲಿ ಹುರಿಯುವಾಗ ವಿಡಿಯೋ ಮಿಸ್ ಆಯಿತು, ಹಾಗಾಗಿ ಅದನ್ನು ಹುರಿದು ತೆಗೆದಿಟ್ಟಿದ್ದೀನಿ.
ಇದು ಒಂದು ಕೆ ಜಿ ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಇದನ್ನು ಅಷ್ಟೇ ಸಣ್ಣ ತುಂಬ ಸಣ್ಣ ಫ್ಲೇಮ್ನಲ್ಲೇ ಇದನ್ನು ನಾವು ಹುರ್ಕೋಬೇಕು, ಇಲ್ಲಾಂದರೆ ಘಾಟಾಗೋಗುತ್ತೆ, ಮನೆಯೆಲ್ಲ ಘಾಟು ಸುತ್ತಕೊಳ್ಳುತ್ತೆ, ಮತ್ತು ಮೆಣಸಿನ್ಕಾಯಿ ಸೀದೋಗುತ್ತೆ. ಹಾಗಾಗಿ ನಾವು ಸಣ್ಣ ಫ್ಲೇಮ್ನಲ್ಲೇ ನಾವು ಹುರ್ಕೋಬೇಕು. ಇದು ಹುರ್ಕೊಳ್ಳುವಾಗ ಸ್ವಲ್ಪ ನಾವು ಉಪ್ಪು ಉಪ್ಪು ಹಾಕ್ಕೋಬೇಕು. ಸ್ವಲ್ಪ ಉಪ್ಪು ಹಾಕ್ಕೊಂಡು ಹುರ್ಕೊಂಡ್ರೆ ಘಾಟ್ ಬರೋದಿಲ್ಲ. ಇನ್ನು ಈ ಮೆಣಸಿನ್ಕಾಯಿ ಜೊತೆ ಗುಂಟೂರು ಮೆಣಸಿನ್ಕಾಯಿ ಒಂದು ಕಾಲು ಕೆ ಜಿ ಹಾಕ್ಕೊಂಡಿದ್ದೀನಿ. ಮತ್ತು ಖಾರ ಮೆಣಸಿನ್ಕಾಯಿ ಅಂತ ಬರುತ್ತೆ, ಅದನ್ನು ಕಾಲು ಕೆ ಜಿ ಹಾಕ್ಕೊಂಡಿದ್ದೀನಿ. ಹಾಗಾಗಿ ಖಾರದ ಪುಡಿ ಒಳ್ಳೆ ಕಲ್ಲರು, ಒಳ್ಳೆ ಖಾರ ಎಲ್ಲ ಹದವಾಗಿ ಬರುತ್ತೆ. ಇಷ್ಟೆಲ್ಲ ನಾವು ಹುರ್ಕೊಂಡಾದಮೇಲೆ ನಾವು ಹುರ್ಕೊಂಡಿರೋ ಅಷ್ಟೂ ಪದಾರ್ಥಗಳನ್ನ ಚೆನ್ನಾಗಿ ಬಿಸಿಲಲ್ಲಿ ಒಂದು ಮೂರು ಗಂಟೆ ಟೈಮು ಒಣಗಿಸ್ಬೇಕು. ಒಳ್ಳೆ ಬಿಸಿಲಿರುವಾಗ ನಾವು ಒಣಗ್ಸೋಕೆ ಹಾಕಿ ಚೆನ್ನಾಗಿ ಒಣಗಿಸ್ಕೋಬೇಕು. ಆಮೇಲೆ ನಾವು ಹುರ್ಕೊಂಡಿರೋ ಎಲ್ಲ ಪದಾರ್ಥಗಳನ್ನು ಕ್ಲೀನ್ ಮಾಡ್ಕೋಬೇಕು. ಅದರಲ್ಲಿ ಅಕಸ್ಮಾತ್ ಮಧ್ಯೆ ಒಂದೊಂದು ಕಲ್ಲು ಧೂಳು ಅಂಥದ್ದೇನಾದರೂ ಇದೆಯಾ ಏನು ಅಂತ ನೋಡಿಕೊಂಡು ಅದನ್ನೆಲ್ಲ ನಾವು ಕ್ಲೀನ್ ಮಾಡ್ಕೋಬೇಕು. ಇನ್ನು ಮುಂದಿನ ಕೆಲಸ ಅಂದರೆ ನಾವು ಹುರ್ಕೊಂಡಿರೋ ಕಾಳು, ಸ್ಪೈಸಿ ಪದಾರ್ಥಗಳು, ಮೆಣಸು, ಜೀರಿಗೆ, ಧನಿಯಾ, ಮೆಣಸಿನ್ಕಾಯಿ ಎಲ್ಲ ಒಟ್ಟಿಗೆ ಬೆರೆಸ್ಕೊಳ್ಬೇಕು. ಆ ಬೆರೆಸ್ಕೊಳ್ಳೋಕೆ ಮೊದಲು ಮೆಣಸಿನ್ಕಾಯಿನ ಒಂದು ಸ್ವಲ್ಪ ಒನಕೆಲಿ ಕುಟ್ಕೋಬೇಕು. ಆದರೆ ನಮ್ಮ ಮನೇಲಿ ಒನಕೆ ಇಲ್ಲ, ಹಾಗಾಗಿ ನಾನು ಇದರಲ್ಲೇ ಮಾಡ್ಕೊಳ್ತಾ ಇದ್ದೀನಿ. ಅದು ಯಾಕೆ ಹಾಗೆ ಮಾಡೋದು ಅಂತ ಅಂದರೆ, ಮಿಷಿನ್ಗೆ ಮೆಣಸಿನ್ಕಾಯಿ ಹಾಕಿದಾಗ ಅದು ಪುಡಿ ಆಗೋಕ್ಕೆ ಮೊದಲು ಸುತ್ತಲೂ ಎಲ್ಲ ಕಡೆಯೂ ಚೆಲ್ಲೋಗುತ್ತೆ. ಅದಕ್ಕೆ ಸ್ವಲ್ಪ ನಾವು ಚೆಚ್ಕೊಂಡಿದ್ರೆ ಅದು ಸಲೀಸಾಗಿ ಮಿಷಿನ್ಗೆ ಹೋಗಿ ಒಳ್ಳೆ ಪುಡಿಯಾಗಿ ಬರುತ್ತೆ. ಹಾಗಾಗಿ ಸ್ವಲ್ಪ ಮನೆಯಲ್ಲೇ ಕುಟ್ಕೊಂಡು ಹೋಗೋದು. ಈ ಕುಟ್ಟಿರೋ ಮೆಣಸಿನ್ಕಾಯಿ, ಧನಿಯಾ, ಸ್ಪೈಸಿ ಪದಾರ್ಥಗಳು ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮಿಲ್ಲಿಗೆ ತೊಗೊಂಡು ಹೋಗಿ ಮಿಲ್ ಮಾಡಿಸ್ಕೊಂಡು ಬಂದರೆ ನೋಡಿ, ಹೀಗೆ ಒಳ್ಳೆ ಸಾಂಬಾರು ಪುಡಿ ರೆಡಿಯಾಗುತ್ತೆ. ಇದು ಆಲ್ ಪರ್ಪಸ್ ಪುಡಿ ಅಂತಲೂ ಹೇಳ್ಬೋದು. ಇದನ್ನು ನಾವು ಚೆನ್ನಾಗಿ ಜರಡಿ ಹಿಡ್ಕೋಬೇಕು. ಜರಡಿ ಹಿಡ್ಕೊಂಡಾಗ ಏನಾದರೂ ಸ್ವಲ್ಪ ಕಸ ಅಥವಾ ಮೆಣಸಿನ್ಕಾಯಿ ತೊಟ್ಟುಗಳು ಅಥವಾ ಮಿಷಿನ್ನಲ್ಲಿ ಮಿಲ್ನಲ್ಲಿ ನಾವು ಪುಡಿ ಮಾಡಿಸಿರೋದ್ರಿಂದ ಏನಾದರೂ ಒಂಚೂರು ಮೊಳೆನೋ ಅದು ಇದು ಏನಿರ್ಬೋದು ಅಂತ ನಾವು ಕ್ಲೀನಾಗಿ ಇದನ್ನು ಒಂದ್ರಿ ಆಡ್ಕೊಳ್ತೀವಿ. ಇಷ್ಟೆಲ್ಲ ಆದಮೇಲೆ ಇನ್ನು ಕೊನೆಯ ಕೆಲಸ ಅಂದರೆ ಇದಕ್ಕೆ ಇಂಗು ಮತ್ತು ಕರಿಬೇವು ಬೆರೆಸ್ಕೊಳ್ಳೋದು. ಅದು ವಿಡಿಯೋ ಮಿಸ್ ಆಯಿತು, ನಾನು ಅದನ್ನು ಮಾಡ್ಕೊಳ್ಳಿಲ್ಲ. ಹಾಗಾಗಿ ನಾನು ಇದಕ್ಕೆ ನಾಲ್ಕು ದೊಡ್ಡ ಟೇಬಲ್ ಸ್ಪೂನ್ನಲ್ಲಿ ಇಂಗು ಹಾಕಿದ್ದೀನಿ ಮತ್ತು ಕರಿಬೇವು, ಸಾಕಷ್ಟು ಕರಿಬೇವು ಹಾಕಿದ್ದೀನಿ. ಕರಿಬೇವು ಹಾಕಿ ಇಲ್ಲಿ ನಾವು ಕಲಸಿಟ್ಬಿಡೋದು ಅಷ್ಟೇ, ಇನ್ನೇನೂ ಆಗಲ್ಲ. ಅದು ನೋಡಿ, ಫೈನಲಿ ಸಾಂಬಾರ್ ಪುಡಿ ರೆಡಿ ಆಯಿತು. ಇದನ್ನು ನಾನು ಎಲ್ಲ ಅಡುಗೆಗೂ ಉಪಯೋಗಿಸೋದ್ರಿಂದ ಇದನ್ನು ಆಲ್ ಇನ್ ಒನ್ ಅಂತಲೂ ಹೇಳ್ತೀನಿ, ಆಲ್ ಪರ್ಪಸ್ ಪುಡಿ ಅಂತಲೂ ನಾನು ಹೇಳ್ತೀನಿ. ಇನ್ನು ವಿಡಿಯೋ ನಿಮ್ಗೆ ಹೇಗನ್ನಿಸ್ತು ಅಂತ ನೀವು ಕಮೆಂಟ್ನಲ್ಲಿ ಹೇಳಬೇಕು. ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಅಂತೂ ಖಂಡಿತ ಮಾಡಲೇಬೇಕು ಅಲ್ವಾ? ಓಕೆ ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.